ಎಲ್ಲರಿಗೂ ನಮಸ್ತೆ. ಪ್ರದೋಷದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಶಿವನ ಅನುಗ್ರಹದಿಂದ ಸಾವಿನ ಭಯವನ್ನು ಜಯಿಸಿ ಪವಿತ್ರ ಪ್ರದೋಷ ಮಂತ್ರ. ಸಾವಿನ ಭಯವನ್ನು ತೊಡೆದುಹಾಕಲು ಮತ್ತು ಧೈರ್ಯಶಾಲಿ ಜೀವನವನ್ನು ನಡೆಸಲು ಶಿವನ ಅನುಗ್ರಹವನ್ನು ಪಡೆಯಲು ಪ್ರದೋಷದ ಸಮಯದಲ್ಲಿ ಒಮ್ಮೆ ಈ ಮಂತ್ರವನ್ನು ಪಠಿಸಿ. ಸಾವಿನ ಭಯ ದೂರ ಮಾಡಲು ಪ್ರದೋಷ ಮಂತ್ರ. ಈ ಕಲಿಯುಗದಲ್ಲಿ ವ್ಯಕ್ತಿಯ ಸಾವು ಅನಿರ್ದಿಷ್ಟ, ಯಾರು ಯಾವ ಸಮಯದಲ್ಲಿ ಅಪಾಯಕ್ಕೆ ಸಿಲುಕುತ್ತಾರೆಂದು ಹೇಳಲು ಸಾಧ್ಯವಿಲ್ಲ. ಈ ಯುಗದಲ್ಲಿ ಮನುಷ್ಯರ ಬುದ್ಧಿಶಕ್ತಿ ವೇಗದಿಂದ ಮಾತ್ರ ಕೆಲಸ ಮಾಡುತ್ತದೆ. ಆದರೆ ಆ ಬುದ್ಧಿಶಕ್ತಿಯಲ್ಲಿ ಬುದ್ಧಿವಂತಿಕೆಯಿಲ್ಲ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಕೆಲವೊಮ್ಮೆ ನಮ್ಮ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. ಅನಿರೀಕ್ಷಿತ ಸಾವು, ಅನಿರೀಕ್ಷಿತ ಸಾವಿನ ಭಯ, ಅನಿರೀಕ್ಷಿತ ಜೀವನ ಭಯ ಎಲ್ಲವೂ ನಮ್ಮನ್ನು ಬೆನ್ನಟ್ಟಿ ಹೊಡೆಯುತ್ತದೆ. ಈ ಕಲಿಯುಗದಲ್ಲಿ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಬೇಕಾದರೆ ಒಂದೇ ದಾರಿ, ಮಹಾದೇವನನ್ನು ಪೂಜಿಸುವುದು. ಪ್ರದೋಷದ ದಿನದಂದು ಮತ್ತು ಪ್ರದೋಷದ ಸಮಯದಲ್ಲಿ ಗೋಚರಿಸುವ ದೇವರಾದ ಮಹಾದೇವ ಪೂಜಿಸುವುದರಿಂದ ನಮ್ಮ ಅನಗತ್ಯ ಮಾನಸಿಕ ಭಯ ದೂರವಾಗುತ್ತದೆ. ವಿಶೇಷವಾಗಿ ಮಹಾದೇವನ ಈ ಮಂತ್ರವನ್ನು ಪಠಿಸಿ ಮತ್ತು ಅವನನ್ನು ಪೂಜಿಸಲು ಪ್ರಯತ್ನಿಸಿ. ಸಾವಿನ ಭಯ ನಿಮ್ಮನ್ನು ಬೆನ್ನಟ್ಟುವುದಿಲ್ಲ. ಅನಿರೀಕ್ಷಿತ ಅಪಘಾತಗಳು ಸಂಭವಿಸುವುದಿಲ್ಲ. ಅನಿರೀಕ್ಷಿತ ದೈಹಿಕ ಗಾಯಗಳು ಅಥವಾ ಕಾಯಿಲೆಗಳು ಜೀವಕ್ಕೆ ಯಾವುದೇ ಅಪಾಯವನ್ನುಂಟು ಮಾಡುವುದಿಲ್ಲ. ಅಷ್ಟೊಂದು ಶಕ್ತಿ ಇರುವ ಆ ಮಂತ್ರ ಯಾವುದು? ಪ್ರದೋಷದ ಸಮಯದಲ್ಲಿ ಆ ಮಂತ್ರವನ್ನು ಹೇಗೆ ಜಪಿಸಬೇಕು ಎಂಬುದನ್ನು ಕಂಡುಹಿಡಿಯಲು ಈ ಆಧ್ಯಾತ್ಮಿಕ ವಿಡಿಯೋ ನೋಡಿ. ಸಾವಿನ ಭಯ ಹೋಗಲಾಡಿಸಲು ಮೃತ್ಯುಂಜಯ ಮಂತ್ರ. ಮಹಾಮೃತ್ಯುಂಜಯ ಮಂತ್ರ ಹೀಗಿದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿ ವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಇದರ ಅರ್ಥ, ವಿಜಯಶಾಲಿಯಾದವನು ಓ ರುದ್ರನೇ, ಸಾವನ್ನು ಗೆದ್ದವನೇ, ಶಾಶ್ವತತೆಯ ವಿಷಯವನ್ನು ಕುಡಿದು ಸಾವನ್ನು ಗೆದ್ದವನೇ, ಅಮೃತವೇ, ನೀನೇ ಎಲ್ಲವೂ ಮತ್ತು ಎಲ್ಲರೂ. ಓ ಮಹಾದೇವನೇ, ನಾನು ನಿನಗೆ ನಮಸ್ಕರಿಸುತ್ತೇನೆ.
ಇದು ಈ ಮಂತ್ರದ ಅರ್ಥ. ಇದು ಸಾವಿನ ಭಯವನ್ನು ಹೋಗಲಾಡಿಸುವ ಶಿವಮಂತ್ರ. ನಮ್ಮಲ್ಲಿ ಅನೇಕರಿಗೆ ಇದು ಪರಿಚಿತವಾಗಿರಬಹುದು, ಆದರೆ ಇವತ್ತು ನಿಮಗಾಗಿ ಇದನ್ನು ನೆನಪಿಸಿಕೊಂಡಿದ್ದು ನನಗೆ ಸಂತೋಷವಾಯಿತು. ಪ್ರದೋಷ ಸಮಯ ಇಂದು ಶುಕ್ರವಾರ ಸಂಜೆ ನಾಲ್ಕು ಮೂವತ್ತರಿಂದ ಆರರವರೆಗೆ. ಈ ಸಮಯದಲ್ಲಿ ನೀವು ಕೈಯಲ್ಲಿ ಬಿಲ್ವಪತ್ರೆ ಎಲೆಗಳನ್ನು ಹಿಡಿದುಕೊಂಡು ಬೆಳಗಿದ ದೀಪದ ಮುಂದೆ ಕುಳಿತು ಈ ಮಂತ್ರವನ್ನು ಪಠಿಸಬೇಕು. ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿದರೆ ನಿಮ್ಮ ಜೀವನದಲ್ಲಿನ ಸಾವಿನ ಭಯ ದೂರವಾಗುತ್ತದೆ. ಮಾಡಿದ ಪಾಪಗಳಿಗೆ ಶಿಕ್ಷೆ ಕಡಿಮೆಯಾಗುತ್ತದೆ. ನೀವು ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಪೂಜಿಸಲು ಸಾಧ್ಯವಾದರೂ ಸಹ ನಿಮ್ಮ ಕೈಯಲ್ಲಿ ಬಿಲ್ವಪತ್ರೆ ಎಲೆಯನ್ನು ಹಿಡಿದುಕೊಂಡು ದೇವಸ್ಥಾನದಲ್ಲಿ ಯಾವುದಾದರೂ ಸ್ಥಳದಲ್ಲಿ ಶಾಂತವಾಗಿ ಕುಳಿತು ಈ ಮಂತ್ರವನ್ನು ಪಠಿಸುವುದರಿಂದ ಯಾವುದೇ ತಪ್ಪಿಲ್ಲ. ದೇವಾಲಯದಲ್ಲಿ ಈ ಮಂತ್ರವನ್ನು ಪಠಿಸಿದಾಗ ನಿಮಗೆ ಅಪಾರ ಪ್ರಯೋಜನಗಳು ಸಿಗುತ್ತವೆ. ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಲು ಸಾಧ್ಯವಾಗದವರು ಕೇವಲ ಇಪ್ಪತ್ತೇಳು ಬಾರಿ ಜಪಿಸಿದರೆ ತಪ್ಪಾಗುವುದಿಲ್ಲ. ಈ ಮಂತ್ರವನ್ನು ಲೆಕ್ಕಿಸದೆ ಜಪಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಬಿಲ್ವಪತ್ರೆ ಎಲೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಈ ಮಂತ್ರವನ್ನು ಪಠಿಸಬಹುದು ಮತ್ತು ನಂತರ ಬಿಲ್ವಪತ್ರೆ ಎಲೆಗಳನ್ನು ನಿಮ್ಮೊಂದಿಗೆ ಸುರಕ್ಷಿತವಾಗಿ ಇಟ್ಟುಕೊಳ್ಳಬಹುದು. ಈ ಬಿಲ್ವಪತ್ರೆ ಎಲೆಗಳು ನಿಮ್ಮ ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿ ಒಂದು ತಿಂಗಳವರೆಗೂ ಉಳಿಯಬಹುದು. ಈ ಎಲೆಗಳು ಒಣಗಿ ಹೋದರೂ ಅವುಗಳ ಹಿರಿಮೆ ಮಾಯವಾಗುವುದಿಲ್ಲ. ಅನಗತ್ಯ ಮಾನಸಿಕ ಆತಂಕ ಮತ್ತು ಭಯದಿಂದ ಬಳಲುತ್ತಿರುವವರು ದಯವಿಟ್ಟು ಇಂದು ಈ ಪೂಜೆ ಮತ್ತು ಈ ಮಂತ್ರವನ್ನು ಖಂಡಿತವಾಗಿ ವೀಕ್ಷಿಸಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ನೀವು ನೋಡುತ್ತೀರಿ ಎಂಬ ಮಾಹಿತಿಯೊಂದಿಗೆ ಈ ಆಧ್ಯಾತ್ಮಿಕ ವಿಡಿಯೋವನ್ನು ಮುಗಿಸೋಣ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.